ಜನ ಅದ್ರ ಬಗ್ಗೆ ಸ್ನೇಕ್ನ ಸೇರ್ಸಿದ್ರು ಅದ್ರ ಮುಂದೆ. ಅದು ಹೋಗಿ Snake Nagendra.
ಹಾ
ಹಾವಿನ ಬಗ್ಗೆ ಏನು ಗೊತ್ತಿಲ್ದಿಲ್ದವರು ಕಡ್ಡಿ ತಗೊಂಡು ಹಿಡಿಯಕ್ ಹೋಗ್ತಾರೆ.
ಹಾ
ಏನು ಮಾಡೋದು, ನಾವೀ ಉದ್ಯೋಗಕ್ಕೆ ಬಂದು ಸುಮಾರು 10 ವರ್ಷ ಆಯ್ತು. ನಾವೇನೋ ತೊಂದರೆ ಕೊಟ್ರೆ ಆ ಹಾವು ತೊಂದರೆ ಕೊಡುತ್ತೆ ನಮ್ಗೆ. ಇಲ್ಲಿ ಬಂದು 10 ವರ್ಷದಿಂದ ಸುಮಾರು 4,500 ಹಾವು ಹಿಡಿದಿದೆ. ಕಾರಣ ಮೈಸೂರಿನ ಸ್ನೇಕ್ ಶಾಮು ನಮ್ಮ ಗುರುಗಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ ಸರ್.
ಹಾ
ಒಬ್ರು 500 ಕೊಡ್ತಾರೆ, ಖುಷಿಯಿಂದ 600 ಕೊಡ್ತಾರೆ, 1000 ಕೊಟ್ಟಿರೋರು ಇದ್ದಾರೆ, 2000 ಕೊಟ್ಟಿರೋರು ಇದ್ದಾರೆ.
ಹಾ ಹಾ.
ಕೆಲವರು ಏನೇ ಕೊಡ್ದು ಕೈ ಮುಗ್ದಿರೋರು ಇದ್ದಾರೆ
ಸರ್, ನಿಮ್ನ ನಾಗೇಂದ್ರ ಅಂತ ಕರೀತಾರಲ್ಲ, ನೀವು ಹಾವು ಹಿಡಿಯೋಕ್ಕಿಂತ ಮುಂಚೆ ಆದ ಹೆಸರಿತ್ತ, ಇಲ್ಲ ಅಂದ್ರೆ ಹಾವು ಹಿಡಿಯೋಕ್ ಸ್ಟಾರ್ಟ್ ಆದ್ಮೇಲೆ ಆ ಹೆಸರು ಬಂತ ನಿಮ್ಗೆ?
ಸರ್. ಏನು ಅಂದ್ರೆ ನಾವು ಹುಟ್ಟಿದಾಗ ನಮ್ಮ ತಂದೆ ತಾಯಿ ಕರ್ಕೊಂಡೋಗಿ ಘಾಟಿ ಸುಬ್ರಹ್ಮಣ್ಯದಲ್ಲಿ ಹೆಸರಿಟ್ರಂತೆ ನಾಗೇಂದ್ರ ಅಂತ.
ಹಾ.
ನಾವು ಹಿಡಿಬೇಕು, ಹಾವು ಹಿಡಿಬೇಕು ಅಂತ ಹೆಸರು ಏನು ಚೇಂಜ್ ಮಾಡ್ಕೊಂಡಿಲ್ಲ. ಘಾಟಿ ಸುಬ್ರಹ್ಮಣ್ಯದಲ್ಲಿ ಹೆಸರಿಟ್ರಲ್ಲ ನಾಗೇಂದ್ರ ಅಂತ. ಇವಾಗ ನಾವು ಮಾಡೋ ಕೆಲ್ಸಕ್ಕೂ ಅವಾಗ ನಮ್ಮ ತಂದೆ ತಾಯಿ ಹೆಸರಿಟ್ಟಿರೋದಕ್ಕೂ ಅದು ಕರೆಕ್ಟಾಗಿ ಬಂದ್ಬಿಟ್ಟಿದೆ ನಾಗೇಂದ್ರ ಅಂತ.
ಅಂದ್ರೆ ನಿಮ್ದು
ಜನ ಅದ್ರ ಬಗ್ಗೆ ಸ್ನೇಕ್ನ ಸೇರ್ಸಿದ್ರು ಅದ್ರ ಮುಂದೆ. ಅದು ಹೋಗಿ Snake Nagendra ಆಯ್ತು.
ಹಾ, ಅಂದ್ರೆ ಇದೆಲ್ಲ ನೀವು ಮುಂಚೆಯಿಂದನೇ ಇಕ್ಕಿರೋ ಹೆಸರು.
ಮುಂಚೆ ನಮ್ಮ ಹುಟ್ಟ ಹೆಸರೇ ನಾಗೇಂದ್ರ ಅಂತ. ಹಂಗೂ ನಿಮ್ಗೆ ಏನಾರ ಡೌಟ್ ಇದ್ರೆ ನಮ್ಮ ಬರ್ತ್ ಸರ್ಟಿಫಿಕೇಟ್ ಅಂತ ತೋರಿಸ್ಬೇಕಾಗುತ್ತೆ ನಿಮಗೆ
ಹಾ. ಅಂದ್ರೆ ಇವಾಗ ನೀವು ಈ ಉದ್ಯೋಗ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಯ್ತು?
ಸರ್. ನಾವೀ ಉದ್ಯೋಗಕ್ಕೆ ಬಂದು ಸುಮಾರು 10 ವರ್ಷ ಆಯ್ತು
10 ವರ್ಷ. ಅಂದ್ರೆ ನೀವು ಇದನ್ನ ಕಲಿಯಕ್ಕೆ ಬೇರೆ ಉದ್ಯೋಗ ಸ್ಟಾರ್ಟಿಂಗ್ ಏನಿತ್ತು ನಿಮ್ದು?
ಸರ್. ನಾನು ಓದಿದ್ದು PUC ಅಷ್ಟೇ. PUC fail ಆದ ನಂತರ ನಾನು ಕೊರಿಯರ್ ಕೆಲಸ ಮಾಡ್ತಿದ್ದೆ, DTDC courier ಅಂತ.
ಹಾ, ಕೊರಿಯರ್.
ಜಾಲಹಳ್ಳಿ ಕ್ರಾಸಿಂದ ದಾಸರಹಳ್ಳಿವರೆಗೂ ಕೆಲಸ ಮಾಡ್ತಿದ್ದೆ.
ಹಾ
ಅದು ಮಾಡ್ತಾ ಮಾಡ್ತಾ ಏನಾಗುತ್ತೆ ಅಂತ ಅಂದ್ರೆ, ಸಡನ್ ಆಗಿ ನಮ್ಮ ಮನೆಯಲ್ಲಿ ಕುದುರೆಗೆರೆ ಒಂದು ಸಣ್ಣ ಪುಟ್ಟ ಮನೇಲಿ ಇರ್ತೀವಿ, ಅದು ಮಣ್ಣಿನ ಮನೆ.
ಹಾ ಹಾ ಹಾ
ಆ ಮಣ್ಣಿನ ಮನೇಲಿ ಒಂದು ನಾಗರಾವ್ ಬಂದಿರುತ್ತೆ.
ಹಾ
ಆ ನಾಗರಾವ್ ನೋಡಿದಾಗ ನಾವು ತುಂಬಾ ಭಯ ಪಟ್ಟಿರ್ತೀವಿ.
ಹಾ
ನಾವು ಏನ್ ಮಾಡ್ತೀವಿ ಅಂದ್ರೆ, ಮೈಸೂರಿನ ಸ್ನೇಕ್ ಶಾಮ್ ಅವ್ರ ಬಗ್ಗೆ ನೀವು ಕೇಳಿರ್ಬೇಕು.
ಹಾ, ಕೇಳಿದ್ದೀವಿ.
ಅಂದ್ರೆ ಉರಗ ರಕ್ಷಕ ರಕ್ಷಣೆಯಲ್ಲಿ ಪ್ರಮುಖ ಖ್ಯಾತಿ ಹೊಂದಿರತಕ್ಕಂಥ ಸ್ನೇಕ್ ಶಾಮ್ ಅವ್ರ ಬಗ್ಗೆ ನಾನು ಟಿವಿಲಿ ಇಂಟರ್ವ್ಯೂಲಿ ಓದಿದ್ದೆ, ಅವ್ರ ಬಗ್ಗೆ ತಿಳ್ಕೊಂಡಿದ್ದೆ, ಪೇಪರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿದ್ದೆ.
ಹಾ ಹಾ
ಅದಾದ್ಮೇಲೆ ನಾನು ಸ್ನೇಕ್ ಶಾಮ್ ಅವ್ರಿಗೆ ದೂರವಾಣಿ ಮುಖಾಂತರ ಕಾಲ್ ಮಾಡಿ, ಸರ್ ನಮ್ಮ ಮನೆಗೆ ಈ ಥರ ಹಾವು ಬಂದಿದೆ, ಏನ್ ಮಾಡೋದು ಅಂತ ಹೇಳಿದಾಗ ಅವ್ರು ಹೇಳಿದ್ರು, ಭಯ ಪಡೋಂಗಿಲ್ಲ, ನಾವೇನೋ ತೊಂದರೆ ಕೊಟ್ರೆ ಆ ಹಾವು ತೊಂದರೆ ಕೊಡುತ್ತೆ ನಮ್ಗೆ, ಇಲ್ಲಾಂದ್ರೆ ಏನೂ ಆಗಲ್ಲ, ನಿಮ್ಗೇನೋ ಧೈರ್ಯ ಇದ್ರೆ ನೀವು ಬಂದು ಕಲಿಬೋದು, ನಾವು ಹೇಳ್ಕೊಡ್ತೀವಿ ಅಂತ ನಮ್ಮ ಹೌದು, ನಮ್ಗೆ ಧೈರ್ಯ ಹೇಳಿ ಅಲ್ಲಿ ಮೈಸೂರಿಗೆ ಕರ್ಸ್ಕೊಂಡ್ರು.
ಹಾ ಹಾ. ಅಂದ್ರೆ ನಿಮಗೆ ಅವರೇನೆ ಕಳ್ಸಿರೋದು? ಹಾ
ನಾನು ಅವ್ರ ಜೊತೆ 2 ದಿನ ಇದ್ದೆ. ಅವರು ಯಾವ ರೀತಿ ಹಿಡಿತಾರೆ, ಹೌದು, ಅವ್ರ ಜೊತೆನೆ ಕಾರಲ್ಲಿ ಕರ್ಕೊಂಡೋಗಿ ನಮ್ಗೆ ಧೈರ್ಯ ಹೇಳಿ, ಹಾವು ನೋಡಿದ್ರೆ ಒಂದ್ ಮೈಲಿ ಓಡ್ತಿದ್ದವರು ನಾವು.
ಹಾ. ಅಂದ್ರೆ ಅವ್ರ ಜೊತೆನೆ ಕರ್ಕೊಂಡೋಗಿ ಎಲ್ಲ. ಹಾ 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 ಹಾ.
ಇವತ್ತು ಇಲ್ಲಿ ಬಂದು 10 ವರ್ಷದಿಂದ ಸುಮಾರು 4,500 ಹಾವು ಹಿಡ್ದಿದೆ ಅಂದ್ರೆ ಅದಕ್ಕೆ ಪ್ರಮುಖ, ಹೌದು, ಅದಕ್ಕೆ ಪ್ರಮುಖ ಕಾರಣ ಮೈಸೂರಿನ ಸ್ನೇಕ್ ಶಾಮು ನಮ್ಮ ಗುರುಗಳು ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ ಸರ್.
ಅಂದ್ರೆ ಇದುವರೆಗೂ ಬೆಂಗಳೂರಲ್ಲೇ 4,500 ಹಿಡ್ದಿದ್ದೀರಾ? ಹಾ. ಸರ್, ಹಾವು ಹಿಡಿಯೋದು ಅಂದ್ರೆ ತಮಾಷೆ ಮಾತಲ್ಲ. ಅಂದ್ರೆ ನೀವು ಸ್ಟಾರ್ಟಿಂಗ್ ಹಾವು ಹಿಡಿಯೋಕ್ ಪ್ರಾರಂಭ ಮಾಡಿದಾಗ ನಿಮ್ ಮನೆ ಕಡೆ ಯಾವ ತರ ರಿಯಾಕ್ಷನ್ ಇತ್ತು? ಅಂದ್ರೆ ಅವರು ಅಡಚಣೆ ಏನು ಮಾಡ್ಲಿವ, ಬೇಡ ಈ ಕೆಲಸ ಬೇಡ, ಯಾಕ್ ಬೇಕು ಇದೆಲ್ಲ, ಆ ತರ ಏನು ಮಾತಾಡ್ಲಿವ?
ಅಯ್ಯೋ ಸರ್, ಅದ್ರ ಬಗ್ಗೆ ಹೇಳ್ಬೇಕಾದ್ರೆ ಸ್ಟಾರ್ಟಿಂಗ್ ಹಾವು ಹಿಡಿಬೇಕಾದ್ರೆ ನಮ್ಮ ತಂದೆ ತಾಯಿ ಅಟ್ಟಾಡ್ಸ್ಕೊಂಡ್ ಬಂದಿದ್ರು, ಆ ಕೆಲಸ ಬೇಡ, ಯಾಕೆ ಜೀವ ಹೇಳ್ಬಿಟ್ಟು ಮಾಡೋ ಕೆಲಸ, ಒಂದು ಸೆಕ್ಯೂರಿಟಿ ಕೆಲ್ಸಕ್ಕೆ ಹೋಗೋ 10,000 ಸಂಬಳ ಕೊಡ್ತಾರೆ, 15,000 ಸಂಬಳ ಕೊಡ್ತಾರೆ, ಈ ಕೆಲಸ ಯಾಕೆ, ಇರೋದಿಬ್ಬರೇ ಗಂಡ್ಮಕ್ಳು ಸರ್ ನಾವು.
ಹಾ, ಅಂದ್ರೆ ಎಂತವ್ರಿಗೂ ಭಯ ಇರುತ್ತೆ. ಹಾ ಹಾ ಹಾ.
ನಾವೇನು ಅಕಸ್ಮಾತ್ ಇರೋದು ಹೆಂಡತಿ ಮಕ್ಳ ಗತಿ ಏನು, ಇವೆಲ್ಲ ಯೋಚನೆ ಮಾಡಿದ್ರು ಸರ್.
ಹಾ.
ನಾವೇ ಅಂತಲ್ಲ, ಕರ್ನಾಟಕದಲ್ಲಿ ಎಷ್ಟು ಜನ ಉರಗ ಸಂರಕ್ಷಕರು ಇದ್ದಾರೆ, ಅವರು ಸ್ಟಾರ್ಟಿಂಗ್ ಇದು ಕಲಿಬೇಕಾದ್ರೆ ಕಮ್ಮಿ ಅಂದ್ರೂ 3-4 ವರ್ಷ ಎಲ್ಲ ಫ್ಯಾಮಿಲಿಲೂ ವಿರೋಧ ಇದ್ದೇ ಇರುತ್ತೆ.
ಹಾ. ಹಾ.
ಯಾಕಂದ್ರೆ ಜೀವ ಹೊತ್ತೆ ಇಟ್ಬಿಟ್ಟು ಮಾಡೋ ಕೆಲಸ. ಒಂದು ಕೂಲಿ ಕೆಲ್ಸಕ್ಕೆ ಹೋದ್ರೆ ಸರ್ ಇವತ್ತು 500 ರೂಪಾಯಿ ಕೊಡ್ತಾರೆ, ಆರಾಮಾಗಿ ಜೀವನ ಮಾಡ್ಬೋದು, ಆರಾಮಾಗಿ ನಿಮ್ದೇ ನಿದ್ದೆ ಮಾಡ್ಬೋದು.
ಹಾ.
ಆದ್ರೆ ನಮ್ಗೆ ಯಾವ್ದಾನ ಒಂದು ಕಾಲ್ ಬಂತು ಅಂದ್ರೆ, ಇವಾಗ ಎಲ್ಲೋ ಹಾವಿದೆ ಅಂತ ಎಕ್ಸಾಂಪಲ್ ಯಾರೋ ಕಾಲ್ ಮಾಡ್ತಾರೆ, ನಾವು ಓದೋ ಅಂದ್ರೆ ತಂದೆ ತಾಯಿಗೆ ಜೀವ ಪುಕ ಪುಕ ಅಂತ ಇರ್ತಾರೆ, ವಾಪಸ್ ಬರ್ತಾನೋ ಇಲ್ಲ ಏನಾಗುತ್ತೆ ಅಂತ. ಅದರಲ್ಲೂ ಈ ಉರಗ ಸಂರಕ್ಷಣೆ ಮಾಡ್ತಾ ಇರೋರ್ಗೆ ನಮಗೆ ಏನು ಅಂದ್ರೆ ನಮ್ಮ ಮೇಲೆ ಗ್ಯಾರಂಟಿ ಇರಲ್ಲ, ವಾಪಸ್ ಯಾವಾಗ ಬರ್ತೀವಿ ಅಂತ ಕಾಯ್ತಾ ಇರ್ತಾರೆ.
ಹಾ, ಅದು ನಿಜಾನೇ. ಹಾ.
ಎಲ್ಲ ಫ್ಯಾಮಿಲಿಲೂ ವಿರೋಧ ಇದ್ದೇ ಇರುತ್ತೆ. ಹಂಗೆ ನಮ್ಮ ಫ್ಯಾಮಿಲಿ 2-3 ವರ್ಷ ವಿರೋಧ ಇತ್ತು.
ಹಾ.
ಆ ತದನಂತರ ನಾವೇನು ಹಿಡಿಯೋದ್ರಲ್ಲಿ ಸ್ವಲ್ಪ ಪಬ್ಲಿಸಿಟಿ ಒಂದ್ಮೇಲೆ ಪೇಪರಲ್ಲಿ ಟಿವಿಲಿ ಸ್ವಲ್ಪ ಅನೌನ್ಸ್ಮೆಂಟ್ ಆದ್ಮೇಲೆ ಬಿಡು ಹೆಂಗೋ ಚೆನ್ನಾಗಿ ತಿಳ್ಕೊಂಡಿದ್ದಾನೆ, ಅದ್ರ ಬಗ್ಗೆ ಚೆನ್ನಾಗಿ ಓದಿದ್ದಾನೆ, ಪರವಾಗಿಲ್ಲ ಅಂತ ಅವರು ನೋಡಿ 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 ಇವಾಗ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ
ಹಾ. ಹಾ. ಅಂದ್ರೆ ಇವಾಗ ಕೊರಿಯರ್ ಕೆಲಸ ಎಲ್ಲ ಬಿಟ್ಬಿಟ್ರ? ಅದು ಕೊರಿಯರ್ ಕೆಲಸ ಹೇಳಿದ್ರಲ್ಲ.
ಸರ್. ಅವಾಗ ಏನಂದ್ರೆ ಒಂದು 4 ವರ್ಷ 5 ವರ್ಷ ಹಾವು ಕರೆ ಬರ್ತಾ ಇತ್ತು, ಜೊತೆಲಿ ನಾನು ಕೊರಿಯರ್ ಕೆಲಸನೂ ಮಾಡ್ತಾ ಇದ್ದೆ, ಎರಡು ಈಕ್ವಲ್ ಆಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದೆ.
ಹಾ. ಹಾ.
ಯಾಕಂದ್ರೆ ಸ್ಟಾರ್ಟಿಂಗು ನಿಮಗೆ ಡೈಲಿ ಕರೆಗಳು ಇರೋದಿಲ್ಲ.
ಹಾ, ಓಕೆ.
ನಾವಿಲ್ಲಿ ಕೆಲಸ ಮಾಡ್ಬೇಕಾದ್ರೆ ಏನಂದ್ರೆ ಫೋನ್ ಮಾಡೋರು, ಸರ್ ಅಲ್ಲಿ ಸೋಲ್ದೇನಹಳ್ಳಿ ಹಾವಿದೆ, ಇಲ್ಲಿ ಕುಂಬಾರಹಳ್ಳಿ ಹಾವಿದೆ ಅಂತ.
ಹಾ. ಹಾ.
ಅವಾಗ ನಾವೇನ್ ಮಾಡೋದು, ಆ ಕೆಲಸಕ್ಕೆ ಸ್ವಲ್ಪ ಗ್ಯಾಪ್ ಕೊಟ್ಬಿಟ್ಟು ಹೋದ ತಕ್ಷಣ ಹಾವು ಹಿಡ್ಕೊಂಡ್ಬರ್ತದೆ.
ಹಾ.
ಅವಾಗ ವಾರದಲ್ಲಿ 1-2 ಬಂದ್ರೆ ಹೆಚ್ಚು ಸರ್.
ಹಾ.
ಅವಾಗ ಈ ಕೆಲಸ ಆ ಕೆಲಸ ಎರಡು ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ತಾ ಇದ್ದೆ. ತದನಂತರ ಏನಾಗುತ್ತೆ ಅಂದ್ರೆ ಜಾಸ್ತಿ ಕರೆಗಳು ಇವಾಗ ಫೇಸ್ಬುಕ್ ಅಲ್ಲಿ, ಯೂಟ್ಯೂಬ್ ಅಲ್ಲಿ, ಮತ್ತೆ ಇನ್ಸ್ಟಾಗ್ರಾಮು, ವಾಟ್ಸಪ್ ಅಲ್ಲಿ ಎಲ್ಲ ನಮ್ಮ ಬಗ್ಗೆ ಅಡ್ವರ್ಟೈಸ್ಮೆಂಟ್ ಹೋದ್ಮೇಲೆ ನಮ್ಮ ನಂಬರ್ಗಳು ಸುಮಾರು ಕಡೆ ತಲುಪಿದ್ಮೇಲೆ ಏನಾಗುತ್ತೆ, ಕರೆಗಳು ಜಾಸ್ತಿ ಬರಕ್ ಸ್ಟಾರ್ಟ್ ಆಯ್ತು.
ಹಾ. ಹಾ. ಹಾ.
ಅವಾಗ ನಾವು ಸುಮಾರು ಈಗ 6 ವರ್ಷದಿಂದ ಬರೀ ಇದೇ ಕೆಲಸದಲ್ಲಿ ಮುಂದುವರಿತಾ ಇದ್ದೀವಿ
ಹಾ. ಅಂದ್ರೆ ಇವಾಗ ಹಾವು ಹಿಡಿಯೋದು ಒಂದೇ ಕೆಲಸ ನಿಮ್ದೆ, ಕಾಯಕನೇ ಹಾವು ಹಿಡಿಯೋದು. ಅಂದ್ರೆ ಇವಾಗ ಮನೆ ಕಡೆ ಆದಾಯದೆಲ್ಲ ಯಾವ ತರ?
ಸರ್. ಇದು ಏನಂದ್ರೆ ಆದಾಯಕ್ಕೋಸ್ಕರ ಮಾಡ್ತಾ ಇಲ್ಲ.
ಹಾ.
ಏನಂದ್ರೆ ಇವಾಗ ಒಂದು ಹಾವು ಹಿಡಿಯೋಕೆ ಹೋಗ್ತೀವಿ ಅಂದ್ರೆ ಅಲ್ಲಿನ ಜನ ಏನಂತಾರೆ, ಬರೀ ದುಡ್ಡು ಕೊಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾರೆ ಸರ್.
ಹಾ. ಹಾ.
ಒಬ್ರು 500 ಕೊಡ್ತಾರೆ, ಖುಷಿಯಿಂದ 600 ಕೊಡ್ತಾರೆ, 1000 ಕೊಟ್ಟಿರೋರು ಇದ್ದಾರೆ, 2000 ಕೊಟ್ಟಿರೋರು ಇದ್ದಾರೆ.
ಹಾ. ಹಾ.
ಕೆಲವ್ರು ಏನೇ ಕೊಡ್ದು ಕೈ ಮುಗ್ದಿರೋರು ಇದ್ದಾರೆ.
ಹಾ.
ಏನು ಮಾಡೋಕ್ಕಾಗಲ್ಲ. ಅಂದ್ರೆ ಏನಂದ್ರೆ ನಮ್ಮ ಒಂದು ಇಂಟೆಕ್ಷನ್ನು ಇದರಿಂದ ಹಾವಿಂದ ಮನುಷ್ಯರನ್ನ, ಮನುಷ್ಯರಿಂದ ಹಾವನ್ನ ಎರಡು ರಕ್ಷಣೆ ಮಾಡಬೇಕು ಅಂತ ನಾವು ಅನ್ಕೊಂಡಿದೀವಿ.
ಹಾ. ಹಾ.
ನಮ್ಮ ಜೀವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಈ ಹಾವಿನ ಸಂರಕ್ಷಣೆ ಕೆಲಸ ಸುರಕ್ಷಿತವಾಗಿ ಮಾಡ್ತಾ ಇದೀವಿ ಅಂತ ನಾವು ಹೇಳ್ಕೊಂತೀವಿ ಸರ್.
ಅಂದ್ರೆ ಸರ್, ಈಗ ನಮ್ಮ ಕರ್ನಾಟಕದಾದ್ಯಂತ ಎಷ್ಟು ಜನ ಹಾವಿನ ಸಂರಕ್ಷಕರಿದ್ದಾರೆ?
ಸರ್ ಈಗ ಬಿಡಿ, ಗೂಗಲಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ನೋಡಿ ಇವತ್ತಿನ 15-20 ವರ್ಷದ ಮಕ್ಕಳು ಕಲ್ತ್ಬಿಟ್ಟಿದ್ದಾರೆ.
ಹಾ.
ಯಾಕಂದ್ರೆ ಹಾವಿನ ಬಗ್ಗೆ ಏನು ಗೊತ್ತಿಲ್ದಿಲ್ದವರು ಕಡ್ಡಿ ತಗೊಂಡು ಹಿಡಿಯಕ್ಕೆ ಹೋಗ್ತಾರೆ.
ಹಾ.
ಏನು ಮಾಡಕ ಅಂದ್ರೆ ಪ್ರವೀಣ ಹೊಂದಿರತಕ್ಕಂಥ ಉರಗ ರಕ್ಷಕರು ಸುಮಾರು ಬೆಂಗಳೂರು ಅಂತಲ್ಲ, ಇಡೀ ಕರ್ನಾಟಕದಾದ್ಯಂತ ನಮ್ಮ 31 ಜಿಲ್ಲೆ ಏನಿದೆ ಸುಮಾರು ಜನ ಇದ್ದಾರೆ ಸರ್.
ಹಾ. ಹಾ.
ಬೆರಳೆಣಿಕೆ ಅಂತ ಅಲ್ಲ, ಸುಮಾರು ಜನ.
ಹಾ.
ಅದನ್ನ ನಾವು ಸರ್ ಒಂದು 5,000 6,000 ಜನ ಇರ್ಬೋದು ಸರ್, ಇದ್ದಾರೆ ಸರ್.
ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ನಮ್ಮ ಕರ್ನಾಟಕದಲ್ಲೇ 5,000 ಜನ ಇದ್ದಾರೆ
ಬೆಂಗಳೂರಲ್ಲೇ ಸುಮಾರು ಒಂದು 700-800 ಜನ ಖಂಡಿತ ಇದ್ದಾರೆ ಸರ್, ಇದ್ದಾರೆ ಸರ್.
ನಮ್ಮ ಬೆಂಗಳೂರಲ್ಲೇನೆ.
ಅಂದ್ರೆ ಯಾರು ತೋರ್ಸ್ಕೊಂಡಿಲ್ಲ ಅಷ್ಟೇ.
ಹಾ.
ಅದೇನೇ ಎಲೆಮೆರಿ ಕಾಯಿ ಅಂತಾರಲ್ಲ, ನಮ್ಮ ಬೆನ್ನಿಂದ ಕೆಲಸ ಮಾಡೋರು ಸುಮಾರು ಜನ ಇದ್ದಾರೆ.
ಹಾ.
ಅದರಲ್ಲಿ ತುಂಬಾ ಹೆಸರುವಾಸಿ ಆಗಿರ್ತಕ್ಕಂಥವ್ರ ಮುಖಗಳು ಫೇಸ್ಬುಕ್ ಅಲ್ಲಿ ಬಂದಿರ್ತದೆ, ಮತ್ತೆ ಯೂಟ್ಯೂಬ್ ಅಲ್ಲಿ ಬಂದಿರ್ತದೆ, ಟಿವಿಲಿ ಬಂದಿರ್ತದೆ. ನಾ ಗೊತ್ತಾಗ್ದಿಲ್ದಂಗೆ ಕೆಲಸ ಮಾಡೋರು ಸುಮಾರು ಒಂದು 600-700 ಜನ ಬೆಂಗಳೂರಲ್ಲಿ ಇದ್ದಾರೆ. ಕರ್ನಾಟಕದಾದ್ಯಂತ ಸುಮಾರು ಒಂದು 5,000-6,000 ಜನ ಇರ್ಬೋದು ನಮ್ಮ ಪ್ರಕಾರ.
ಅಂದ್ರೆ ಸರ್, ಇವಾಗ ನಾನು ಕೆಲವರು ಹಾವಿಡಿಯೋದನ್ನ ನೋಡಿದ್ದೀನಿ, ತಲೆ ಮೇಲೆ ಕಡ್ಡಿ ಇಕ್ಕಿ ತಲೆ ಹಿಡ್ದು, ಅಂದ್ರೆ ಅವು ಹಾವಿಗೇನು ತೊಂದರೆ ಆಗಲ್ವಾ ಅದು?
ಖಂಡಿತ ಅದು ಒಳ್ಳೆ ಪ್ರಶ್ನೆ. ಏನಂದ್ರೆ ತಲೆ ಮೇಲೆ, ಹಾವಿನ ತಲೆ ಮೇಲೆ ಕಡ್ಡಿ ಇಡ್ತಾರೆ.
ಹಾ.
ಕಡ್ಡಿ ಇಟ್ಬಿಟ್ಟು ಕೈಯಲ್ಲಿ ಹೋಗಿ ತಲೆ ಹಿಂಗೆ ಮುಟ್ತಾರೆ ಸರ್.
ತಲೆ ಹಿಡಿತಾರೆ,
ಅದೇ ಏನಾಗುತ್ತೆ ಅಂದ್ರೆ ಹಾವಿಗೆ ಕಣ್ಣಿನಿಂದ ವಿಷ ಬರುತ್ತೆ, ವಿಷದ ಚೀಲ.
ಕಣ್ಣಿನಿಂದ. ಹಾ.
ಇಲ್ಲಿ ಈ ಎಡೆ ಎತ್ತುತ್ತೆ, ಎಡೆ ಎತ್ತಿದ್ರೆ ಇಲ್ಲೊಂದು ಬ್ಲಾಕ್ ಎರಡು ಮಾರ್ಕ್ ಇರುತ್ತೆ, ಅದು ವಿಷ ಅಂತ ಜನರಲ್ಲಿ ತಪ್ಪು ಕಲ್ಪನೆ ಇದೆ.
ಹಾ. ಹಾ. ಹಾ.
ದಯವಿಟ್ಟು ಅದೆಲ್ಲ ಸುಳ್ಳು. ಹಾವಿಗೆ ಎಡೆ ತೆಗೆದಾಗ ಕಣ್ಣಿನ ಹಿಂದೆ ವಿಷದ ಚೀಲ ಬರ್ತದೆ, ವಿಷದ ಚೀಲ.
ವಿಷದ ಚೀಲ, ಓಕೆ,
ಅಲ್ಲಿಂದ ಒಂದು ನರ ಅಲ್ಲಿಗೆ ಕನೆಕ್ಟ್ ಆಗಿರ್ತದೆ. ಹಿಂಗ್ ಪ್ರೆಸ್ ಮಾಡಿದಾಗ ವಿಷದ ಚೀಲದಿಂದ ವಿಷ ಅಲ್ಲಿಗೆ ಬರುತ್ತೆ, ಅಲ್ಲಿಂದ ಕಚ್ಚಿರೋ ಜಾಗಕ್ಕೆ ಸಪ್ಲೈ ಆಗುತ್ತೆ.
ಕನೆಕ್ಟ್. ಹಾ. ಹಾ.
ಅವಾಗ ಬಾಡಿಲಿ ಎಫೆಕ್ಟ್ ಆಗುತ್ತೆ.
ಹಾ.
ನಾನು ಇವಾಗ ತಲೆ ಮೇಲೆ ಕಡ್ಡಿ ಇಟ್ಟು ತಲೆ ಹಿಡಿಯೋದ್ರಿಂದ ಏನಾಗುತ್ತೆ ಅಂದ್ರೆ ಅದ್ರ ಅಲ್ಲಿಗೆ ತೊಂದರೆ ಆಗುತ್ತೆ, ಮತ್ತೆ ಉಸಿರಾಡಕ್ಕೆ ತೊಂದರೆ ಆಗುತ್ತೆ, ವಿಷದ ಚೀಲ ಹಾಳಾಗುತ್ತೆ.
ಹಾ.
ಯಾವಾಗ ಅವನು ಒಂಚೂರು ಸ್ವಲ್ಪ ಏನಾದ್ರು ಲೂಸ್ ಮಾಡಿದ್ರೆ ಅದೇ ತಲೆ ತಿರುಗಿ ಕಚ್ಚಂತ ಚಾನ್ಸಸ್ ತುಂಬಾ ಇದೆ. ಅದೇ ತರ ಇವಾಗ ಗೊತ್ತಿಲ್ಲದವರು, ತರಬೇತಿ ಇಲ್ದಿರ್ದವರು ತಲೆ ಹಿಡಿದು ಕಚ್ಚಿ ಸತ್ತಿರೋ ಉದಾಹರಣೆನೂ ಇದೆ.
ಹಾ. ಹೌದಾ? ಅಂದ್ರೆ ಸರ್, ಇವಾಗ ಹಾವಿನ ಕಡಿತಕ್ಕೆ ಸುಮಾರು ಜನ ಇವಾಗ ಸಾಯ್ತಾ ಇದ್ದಾರೆ.